ಕಾಂಗ್ರೆಸ್ ಪಾರ್ಟಿ ಕಿ, ಬಲೋ ಕಾಂಗ್ರೆಸ್ ಪಾರ್ಟಿ ಕಿ, ಸಿದ್ದರಾಮಯ್ಯ ಕಿ, ಡಿಕೆ ಶಿವಕುಮಾರ್ ಕಿ, ಟಿಬಿ ಜಯಚಂದ್ರ ಕಿ.
ಶಿರಾ ನಗರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಶಿರಾ ನಗರದಲ್ಲಿ ಇವತ್ತು ಏನು ಫಲಿತಾಂಶ ಮೂರು ಬೈ ಎಲೆಕ್ಷನ್ ಫಲಿತಾಂಶ ಬಂದಿದೆ. ಇದರ ಒಂದು ನಾವು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಬಂದಿದ್ದಾರೆ. ಮೊಟ್ಟ ಮೊದಲದಾಗಿ ಏನು ಶಿಗ್ಗಾಂವ್, ಚನ್ನಪಟ್ಟಣ ಮತ್ತೆ ಸಂಡೂರು ಕ್ಷೇತ್ರ ಬೈ ಎಲೆಕ್ಷನ್ ಅಲ್ಲಿ ಏನ್ ಜನಗಳು ತೀರ್ಪು ಕೊಟ್ಟಿದ್ದಾರೆ, ಇಡೀ ಎಲ್ಲ ಮೂರು ಕ್ಷೇತ್ರಗಳ ಜನರಿಗೆ ನಾವು ಶಿರಾ ಪರವಾಗಿ ಅಭಿನಂದನೆಗಳು, ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಕ್ ಬಯಸ್ತಾ ಇದ್ದೀವಿ. ಎರಡನೇದು ಏನಂದ್ರೆ, ಏನು ಇದು ಮುಡಾ ಹಗರಣ ಬಗ್ಗೆ ನಮ್ಮ ಸಿದ್ದರಾಮಯ್ಯ, ನಮ್ಮ ನಾಯಕರು ಸಿದ್ದರಾಮಯ್ಯನವರು ಬಗ್ಗೆ ಬಹಳ ಇದು ಮಾಡ್ತಾ ಇದ್ರು, ಅವಹೇಳನಕಾರ ಹೇಳಿಕೆ ಕೊಡ್ತಾ ಇದ್ರು. ಯಾವುದು ನಡೆದಿಲ್ಲ. ಇವತ್ತು ಜನ ತಕ್ಕಂತ ಉತ್ತರ ಕೊಟ್ಟಿದ್ದಾರೆ. ಜನ ಅಭಿವೃದ್ಧಿ ಪರವಾಗಿದ್ದಾರೆ, ಜನ ಬೆಂಬಲ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಇದು ಮುಂದಿನ ದಿನಗಳಲ್ಲೂ ಸಹ ಹಿಂಗೆ ಆಗುತ್ತೆ. ನಾನು ಜಮೀರ್ ಅಹಮದ್ ಖಾನ್ ರವರು ನಾನು ಅವ್ರಿಗೆ ಬಹಳ ಮನಸ್ಸಿಂದ ಕೃತಜ್ಞತೆಗಳನ್ನು ಸಲ್ಸಕ್ ಬಯಸ್ತೇನೆ. ಯಾಕಂದ್ರೆ ಅವರು ಮೂರು ಕ್ಷೇತ್ರಗಳಲ್ಲೂ ಬಹಳ ಓಡಾಟ ಮಾಡಿ ಅಲ್ಪಸಂಖ್ಯಾತರಿಗೆಲ್ಲ ಒಂದು ಒಗ್ಗೂಡಿ ಅವರು ಪ್ರದರ್ಶನವನ್ನು ಇವತ್ತು ತೋರಿಸಿದ್ದಾರೆ. ನಾವೆಲ್ಲ ಸೇರಿ ಇವತ್ತು ಮುಂದಿನ ದಿನಗಳಲ್ಲೂ ಸಹ ಕಾಂಗ್ರೆಸ್ಗೆ ಬಲ ಕೊಡ್ತೀವಿ. ಅವ್ರು ಕಾಂಗ್ರೆಸ್ ಮುಂದೆ ಏನು ಅಧಿಕಾರಕ್ಕೆ ಬರುತ್ತೆ. ಡಿ.ಕೆ. ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇನ್ನೂ ಗಟ್ಟಿ ಆಗುತ್ತೆ. ನಮ್ಮ ಶಾಸಕರಾದಂತ ಟಿ.ಬಿ. ಜಯಚಂದ್ರ ಅವರು ಸಹ ಪ್ರತಿ ಕ್ಷೇತ್ರಕ್ಕೂ ಓಡಾಡಿ ಈ ಬೈ ಎಲೆಕ್ಷನ್ ಮಾಡಿದ್ದಾರೆ. ಅವ್ರಿಗೂ ನಾವು ಎಲ್ಲ ಅಲ್ಪಸಂಖ್ಯಾತರಿಂದ ಅಭಿನಂದನೆಗಳನ್ನು ಸಲ್ಲಿಸಕ್ ಬಯಸ್ತಾ ಇದ್ದೀನಿ.
ಇವತ್ತು ಏನು ಬೈ ಎಲೆಕ್ಷನ್ ಕರ್ನಾಟಕ ರಾಜ್ಯದಲ್ಲಿ ಮೂರು ಕಡೆ ಚುನಾವಣೆ ನಡೀತು. ಆ ಒಂದು ಉಪಚುನಾವಣೆಗಳಲ್ಲಿ ಏನು ಕಾಂಗ್ರೆಸ್ ಗೆಲುವು ಮೂರು ಕಡೆ ಮೂರಕ್ಕೆ ಮೂರನ್ನು ಗೆದ್ದಿರತಕ್ಕಂಥ ಒಂದು ಸಂತೋಷದ ದಿನ. ಹಾಗಾಗಿ ಏನು ಮತದಾರರು ಇವತ್ತು ಬಹಳ ಬುದ್ಧಿವಂತರ ತೀರ್ಪನ್ನ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಮಹಿಳಾ ನಮ್ಮ ತಾಯಂದಿರ ಕೈ ಹಿಡಿದಿದ್ವು. ಏನು ಅವರ ಅಕೌಂಟುಗಳಿಗೆ ಏನು ಮಾತಾಡಿದ್ರು ನುಡಿದಂತೆ ಮಾತಾಡದಂತೆನೆ ನುಡಿದಂತೆ ನಡೆದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಆ ಗ್ಯಾರಂಟಿಗಳು ಹೆಣ್ಮಕ್ಳು ಒಂದು ಮತಗಳು ಹೆಚ್ಚಾಗಿ ಕಾಂಗ್ರೆಸ್ ಕಡೆ ಕ್ರೋಢೀಕರಿಸೋದಕ್ಕೆ ಕಾರಣವಾಯಿತು. ಈ ದಿನ ನಾವು ತಾಲೂಕ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜಯಚಂದ್ರ, ನಮ್ಮ ನಾಯಕರಾದಂಥ ಜಯಚಂದ್ರ ಅವರ ಮಾರ್ಗದರ್ಶನದಲ್ಲಿ ನಗರಸಭೆಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಕೌನ್ಸಿಲರ್ಗಳು, ಮುಖಂಡರು, ಕಾಂಗ್ರೆಸ್ ಪಕ್ಷದ ಎಲ್ಲರೂ ಸಹ ಸಂತೋಷದ ವ್ಯಕ್ತಪಡಿಸೋದಕ್ಕೋಸ್ಕರ ಆ ಒಂದು ಮೂರು ಕ್ಷೇತ್ರಗಳಲ್ಲಿ ಮತದಾರರು ಏನು ಓಟ್ ಹಾಕಿದ್ರು ಆ ಮತದಾರರಿಗೆ ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ನಾವು ಇವತ್ತು ಸೇರಿದ್ದೀವಿ. ಹಾಗಾಗಿ ಮೂರು ಒಂದು ಸಂತೋಷಕರವಾದ ರಿಸಲ್ಟ್ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಈ ಚುನಾವಣೆ ತುಂಬಾ ವಿಶೇಷವಾದ್ದು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದ್ರೆ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ನೀವು ನೋಡಿ, ಎರಡು ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಗಳು, ಆ ಮಕ್ಕಳು ಇಬ್ರು ನಮ್ಮ ಸಾಮಾನ್ಯ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಪಠಾಣ್ ಸಾಮಾನ್ಯ ಕಾರ್ಯಕರ್ತ ಅಂಥವ್ರನ್ನ ನಮ್ಮ ಜನ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ ಮಕ್ಕಳನ್ನ ಇವತ್ತು ಸೋಲ್ಸಿದ್ದಾರೆ ಅಂತಂದ್ರೆ ಅದು ನಾವೆಲ್ಲ ಹೆಮ್ಮೆ ಪಡೋ ಅಂತ ವಿಚಾರ. ಕಾಂಗ್ರೆಸ್ ಪಕ್ಷನ ಎಷ್ಟು ನಮ್ಮ ಕರ್ನಾಟಕದಲ್ಲಿ ಜನ ಕೈ ಹಿಡ್ದಿದ್ದಾರೆ ಅಂತ ಯಾಕಂದ್ರೆ ಈ ಒಂದು ಸಂದರ್ಭದಲ್ಲೇ ಗೊತ್ತಾಗುತ್ತೆ. ಈ ಒಂದು ವಿಜಯೇಂದ್ರ ಕೂಡ ಮೊನ್ನೆ ಮಾತಾಡ್ತಾ ಹೇಳ್ತಿದ್ರು, ಸಿದ್ದರಾಮಯ್ಯನವ್ರಿಗೆ ಇದು ಕೊನೆ ಅಧಿವೇಶನ ಅಂತ ಹೇಳ್ತಾ ಇದ್ರು. ಸಾಮಾನ್ಯ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ, ಸಾಮಾನ್ಯ ವಿಜಯೇಂದ್ರ ಅವರು ಅವರು ಬಿಜೆಪಿ ಅಧ್ಯಕ್ಷರಾಗಿ ಇದು ಕೊನೆ ಅಂತ ನಾನು ಕೂಡ ಭಾವಿಸ್ತೇನೆ. ಯಾಕಂದ್ರೆ ಮುಂದಿನ ದಿವಸಗಳಲ್ಲಿ ಅವ್ರ ಪಕ್ಷ ಅವ್ರನ್ನ ಇಟ್ಕೊಳಲ್ಲ ಅಂತ ಈ ನಿಮ್ಮ ವಾಹಿನಿ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇಬ್ರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳ ಎದುರುಗಡೆ ನಮ್ಮ ಸಾಮಾನ್ಯ ಕಾರ್ಯಕರ್ತರು ಗೆದ್ದಿರೋದು, ಅದು ನಮ್ಮ ಕಾಂಗ್ರೆಸ್ ಬಲ, ಅದು ನಮ್ಮ ಕಾಂಗ್ರೆಸ್ ಶಕ್ತಿ ಅಂತ ನಾನು ಈ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಗೊತ್ತಿಲ್ಲ, ನಾನು ಈ ಒಂದು ಸಂದರ್ಭದಲ್ಲಿ ಪಠಾಣ್ ಅವರು ಆಕ್ಚುಲಿ ತುಂಬಾ ಸಾಮಾನ್ಯ ಕಾರ್ಯಕರ್ತ. ಆ ಸಾಮಾನ್ಯ ಕಾರ್ಯಕರ್ತನ ಬೊಮ್ಮಾಯಿ ಮಗ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು, ಅವರ ಮಗನ ಎದುರುಗಡೆ ಪಠಾಣ್ ಅವ್ರು ಸಾಮಾನ್ಯ ಕಾರ್ಯಕರ್ತ ಇವತ್ತು ಒಂದು ಒಳ್ಳೆ ಲೀಡಿಂಗ್ ಅಲ್ಲಿ ಬಡವ ಅಷ್ಟೊಂದು ಗೆದ್ದಿದ್ದಾರೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಶಕ್ತಿ ಏನು ಅಂತ ಈ ಒಂದು ಸಂದರ್ಭದಲ್ಲಿ ಗೊತ್ತಾಗುತ್ತೆ.
ಒಬ್ಬ ಬಡವ ಒಬ್ಬ ಸಿದ್ದರಾಮಯ್ಯನವರ ಶಕ್ತಿ ಅದು.
ಇವತ್ತು ಬಿಜೆಪಿ ಸರ್ಕಾರ, ಜೆಡಿಎಸ್ ಸರ್ಕಾರ ಗ್ಯಾರಂಟಿನ ವಿರೋಧ ಮಾಡ್ತಾ ಇತ್ತು. ಆದ್ರೆ ನಮ್ಮ ಸಿದ್ದರಾಮಯ್ಯರಾಗ್ಲಿ, DK Shivakumar ಅವರಾಗ್ಲಿ, ಅವರು ಹೇಳಿದ್ದು ಯಾವುದೇ ಕಾರಣಕ್ಕೂ ನಾವು ಗ್ಯಾರಂಟಿಗಳನ್ನ 1% ವಾಪಸ್ ತಗೊಳಲ್ಲ ಅಂತ ಭರವಸೆ ಕೊಟ್ಟಿದ್ರು. ಅದಕ್ಕೆ ಅದ್ರ ಪರವಾಗಿ ಮತದಾರರು ಮತ ಮಾಡಿದ್ದಾರೆ. ಹಾಗಾಗಿ ಗ್ಯಾರಂಟಿ ಇಲ್ಲಿ ವರ್ಕೌಟ್ ಆಗ್ತಿದೆ. ಇದನ್ನ ದೇಶದಲ್ಲಿ ಕೂಡ ಅದು ನಮ್ಮ ಕಾಂಗ್ರೆಸ್ ಅಳವಡಿಸ್ಕೊಳ್ಳುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.